ಕಮರ್ಷಿಯಲ್ ಆಗಿ ಎಷ್ಟು ಕೆಲಸ ಮಾಡ್ತೀವಿ, ಬೆಳಿಬೇಕು ಅಂತ ಎಷ್ಟು ವರ್ಕ್ ಮಾಡ್ತೀವಿ, ಅಷ್ಟೇ ನಾವು ಕೊಡಬೇಕು ಅಂತ ನಮ್ಮ ಅಭಿಪ್ರಾಯ. ಸೊ ನಿಮ್ಮೆಲ್ಲರದ್ದು ಪ್ರೋತ್ಸಾಹ ಇದೆ, ತುಂಬ ಖುಷಿ ಇದೆ. ಆ, ಇದೇ ರೀತಿಯಲ್ಲಿ ನಗ್ನಗ್ತಾ ಇರಿ. ಈ ತಿಂಗಳು ಎಲ್ರಿಗೂ ತುಂಬ ತುಂಬ ಚೆನ್ನಾಗಿರಲಿ, ನಗ್ನಗ್ತಾ ಇರಿ. ದೇವರು ಎಲ್ರಿಗೂ ತುಂಬ ಚೆನ್ನಾಗಿಟ್ಟಿರಲಿ. ನಾವು ಪ್ರಾಬಬ್ಲಿ ಚಿಕ್ಕವನು ಹೇಳೋಕ್ಕೆ, ಬಟ್ ದೇವರು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಬೇಡ್ಕೋತೀನಿ. ಆ್ಯಂಡ್ ರಂಜಾನ್ ತಿಂಗಳು ತುಂಬ ಚೆನ್ನಾಗಿರಲಿ ಆ್ಯಂಡ್ ಈದ್ ಮುಬಾರಕ್ ಎಲ್ರಿಗೂ.
So
ಆಮೇಲೆ ಬಿರಿಯಾನಿ ಎಲ್ರಿಗೂ ಗೊತ್ತು, ನಾವು ತುಂಬ ಊಟ ಮಾಡೋಕ್ಕೂ ತುಂಬ ಇಷ್ಟ ನಮಗೆ, ಮತ್ತು ತಿನ್ಸಕ್ಕೂ ಇಷ್ಟ, ತಿನ್ನೋಕ್ಕೂ ಇಷ್ಟ. ಸೊ ಒಟ್ಟಿಗೆ ಒಂದು ಒಳ್ಳೆ ಊಟ ಮಾಡಬೇಕು ಅಂತ ಬಂದಿದ್ದೀವಿ ನಾವು. Thank you.
thank you so much, but one one personal question ಇದೆ ನಮ್ಮ ಕಡೆಯಿಂದ. ನಾವು since you are a star, before you become an actress ಇಲ್ಲ ಸ್ಟಾರ್ ಆಗೋಕ್ಕಿಂತ ಮುಂಚೆ ಯೂಶಲಿ ಗೊತ್ತಲ್ಲ ನಮಗೆ, ಈ ರಂಜಾನ್ ಬಂದಂದ್ರೆ we all used to go and you know hunt our Muslim friends to get biryani from their house. ಆದ್ರೆ ನೀವು ಬಿರಿಯಾನಿ ಕಾದಿದ್ಯಾ? ನಾವು you are star, ಇವಾಗ ನಿಮಗೆ ಇನ್ವೈಟ್ ಬರುತ್ತೆ, so please attend our iftar party ಅಂತ ಇದೇ ತರ.
ಊಟ ಮಾಡೋಕ್ಕೂ ಯಾವುದು ಇನ್ವೈಟ್ ಬೇಕಾಗಿಲ್ಲ.
ಲವ್ಲಿ.
ಒಳ್ಳೆ ಊಟ ಮಾಡೋಕ್ಕೂ ಒಳ್ಳೆ ಮನ್ಸಿರ್ಬೇಕು. ಆಮೇಲೆ my father was in the Indian Army. So Indian ಆರ್ಮಿಯಲ್ಲಿ ಎಲ್ಲಿ ನಮ್ಮ ಟೆಂಪಲ್ ಇದ್ದಿದ್ದು ಅಲ್ಲೇ ಮಸ್ಜಿದ್ ಇದ್ದಿದ್ದು. So the countryism, patriotism, the love is the same. And ಊಟ ಎಲ್ಲ ಕಡೆ ಊಟನೇ, ಅದು ಮನಸ್ಸಿಂದ ಇರಬೇಕು ಅಷ್ಟೇ.
Thank you so much Zakir sir. Meera ma'am, ನಿಮ್ಮ ಮನಸ್ಸು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. Yes, thank you so much. ನಾವು ಲೈಕ್ ಟು ಕಾಲ್ ಅಪ್ ನಮ್ಮ ರೂಪೇಶ್ ರಾಜಣ್ಣ ಸರ್ ಅವರು ದಯವಿಟ್ಟು.